ಎಲ್ಲರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಕೆಲವರು ಕೇಳ್ತಾಯಿದ್ರು ವಿಡಿಯೋ ಸ್ಟಾಪ್ ಮಾಡಬೇಡಿ ಮಾಡಿ ಅಂತ. ಆದ್ದರಿಂದ ಓಕೆ, ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಟಾಪಿಕ್ ಆದ್ರೂ ವೀಕ್ಲಿ ಒನ್ಸ್ ಹೇಳಲೇಬೇಕು ಅಂತ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಥಿಂಗ್ ಏನು ಅಂತ ಅಂದರೆ, ನಮ್ಮ ಲೈಫಲ್ಲಿ ಒಂದು ಪಾಯಿಂಟ್ ನಾವು ನಮ್ಮ ಜೀವನ ನಡೆಸೋವರೆಗೂ ತಿಳ್ಕೊಂಡಿರಬೇಕು. ಏನಪ್ಪ ಅದು ಅಂತ ಅಂದರೆ, ಕಂಪೇರ್ ಮಾಡ್ಕೊಳ್ಳೋದು ಬಿಡೋದು. ಅಷ್ಟು ಇಂಪಾರ್ಟೆಂಟಾಗಿ ಕಂಪ್ಯಾರಿಸನ್ ಅನ್ನೋ ವರ್ಡು ಅಂತ ಕೆಲವ್ರು ಕೇಳ್ಬೋದು. ತುಂಬಾ ಇಂಪಾರ್ಟೆಂಟ್. ಹೇಗೆ ಅಂತಂದರೆ, ಈಗಿನ ಜನ್ರೇಷನ್ ಹೇಗಾಗಿದೆ ಅಂತಂದರೆ, ನಾನಿವತ್ತು ಯಾವುದೋ ಒಂದು ಗೌರ್ಮೆಂಟ್ ಜಾಬಲ್ಲಿದ್ದೀನಿ ಅಂತ ಅಂದರೆ, ಅಥವಾ ಗೌರ್ಮೆಂಟ್ ಜಾಬಿಗೆ ಓದ್ತಾ ಇದ್ದೀನಿ ಅಂದರೆ, ಅಥವಾ ಪ್ರೈವೇಟ್ ಸೆಕ್ಟರಲ್ಲಾಗಿರ್ಬೋದು, ಯಾರಾದರೂ ಒಬ್ಬರು ಜಾಬ್ ತೊಗೊಂಡ್ರು ನಾನು ಇನ್ನೂ ತೊಗೊಂಡಿಲ್ಲ ಅಂದ ತಕ್ಷಣ ಹೆದ್ರುಕೊಳ್ಳೋದು. ನಮ್ಮಲ್ಲಿ ಯಾವ ಥರ ಟ್ಯಾಲೆಂಟ್ ಇದೆ, ನಮ್ಮಲ್ಲಿ ಯಾವ್ಯಾವ ಥರ ಸ್ಕಿಲ್ಸ್ ಇದೆ, ಯಾವುದನ್ನು ನಾವೇನು ಮಾಡಲ್ಲ, ಥಿಂಕ್ ಮಾಡಲ್ಲ, ಯಾವುದಕ್ಕೂ ನಾವು ಟೈಮ್ ಕೊಡಲ್ಲ. ನನಗೆ ನಾನು ಟೈಮ್ ಕೊಟ್ಟರೆ ತಾನೇ ನನ್ನಲ್ಲಿ ಯಾವ ಥರ ಟ್ಯಾಲೆಂಟ್ ಇದೆ, ನನಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ತಿಳ್ಕೊಳ್ಳೋಕೆ ಸಾಧ್ಯ. ತಿಳ್ಕೊಳ್ಳೋಕ್ಕೆ ಚಾನ್ಸ್ ಕೊಡಲ್ಲ ನಾವು ಯಾರನ್ನು. ನಾವು ಹೇಗೆ ಮಾಡ್ತೀವಿ ಅಂದರೆ, ಓ ಅವರು ಈ ಜಾಬಿಗೆ ಓದ್ತಿದ್ದಾರೆ, ನಾನು ಅದಕ್ಕೆ ಓದೋಣ, ಇವ್ರು ಇದಕ್ಕೆ ಟ್ರೈ ಮಾಡ್ತಿದ್ದಾರೆ, ನಾನು ಅದಕ್ಕೆ ಟ್ರೈ ಮಾಡೋಣ. ಪ್ರತಿಯೊಬ್ಬರನ್ನ ದೇವ್ರು ಏನು ಮಾಡಿದ್ದಾನೆ, ಅವರಿಗೆ ಆದಂಥ ಒಂದು ನಾಲೆಡ್ಜ್ ಅಂತ ಅಲ್ಲ, ಡಿಫ್ರೆಂಟ್ ಸ್ಕಿಲ್ ಕೊಟ್ಬಿಟ್ಟು ಹುಟ್ಟಿಸಿದ್ದಾನೆ ಅಲ್ವಾ? ಆದ್ದರಿಂದ ನಾವು ಅದ್ರ ಬಗ್ಗೆ ಫೋಕಸ್ ಮಾಡಬೇಕಾ ವಿನಃ ಬೇರೆಯವ್ರ ಜೊತೆ ನಾವು ಕಂಪೇರ್ ಮಾಡ್ಕೊತ ಹೋದರೆ ನಮ್ಮ ಒಂದು ಲೈಫು ಲಿಮಿಟೆಡ್ ಆಗಿರುತ್ತಷ್ಟೆ. ಯಾವುದೇ ಕಾರಣಕ್ಕೂ ನಾವು ಅಂದ್ಕೊಂಡಿದ್ದು ಲೆವೆಲ್ಗೆ ನಾವು ರೀಚ್ ಆಗೋದಕ್ಕಾಗಲ್ಲ. ನಾನೇ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಮುಂಚೆ ನನಗೆ ಯೂಟ್ಯೂಬಲ್ಲಿ ಒಂದು ಫಸ್ಟ್ ವೀಡಿಯೋ ಮಾಡುವಾಗ ತುಂಬ ಹೆದ್ರಿದ್ದೆ. ಹೇಗೆ ಅಂತ ಅಂದರೆ, ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ ಕೈ ನನಗೆ ಶೇಕ್ ಆಗ್ತಾಯಿತ್ತು. Because ನನಗೆ ನಾಲೆಡ್ಜ್ ಇರಲಿಲ್ಲ, ಏನೂ ಇರಲಿಲ್ಲ. ನನಗೇನೋ ಒಂದು ಹಳ್ಳಿಯಿಂದ ಬಂದಿದ್ದೀನಿ, ಏನಾದರೂ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ಅಂತ ಇತ್ತು. ಅಷ್ಟು ಬಿಟ್ಟರೆ ಇನ್ನು ಏನೂ ಗೊತ್ತಿಲ್ಲ ನನಗೆ. ಅಲ್ಲೇ ಓದಿದೆ, ಎಲ್ಲ ಬೆಳೆದೆ, ಮತ್ತು ನನಗೇನಾದರೂ ಮಾಡಬೇಕು ಅಷ್ಟೇ ಇತ್ತು. ನಾನು ನಮ್ಮ ಮನೇಲಿ ಕೇಳೋದಕ್ಕೆ ನಮ್ಮ ಮನೇಲಿ ಯಾರೂ ಓದಿರಲಿಲ್ಲ. ಫಸ್ಟ್ ಟೈಮ್ ನನಗೆ ಮಾಡುವಾಗ ಎಷ್ಟು ಭಯ ಇತ್ತು ಅಂತ ಅಂದರೆ, ನಾನು ಏನು ಡಿಫ್ರೆಂಟಾಗಿ ಮಾಡಲಿ, ನನಗೇನೂ ನಾಲೆಡ್ಜ್ ಇರಲಿಲ್ಲ. ನೆಕ್ಸ್ಟ್ ನಾನು ಮಾಡ್ತಾ ಮಾಡ್ತಾ ಏನು ಬಂತು, ಈ ಗೌರ್ಮೆಂಟ್ ಜಾಬಿಗಂತ ಓದ್ತಾ ಇದ್ನಲ್ಲ, ಅವಾಗ ಅದರಲ್ಲಿ ಟೀಚಿಂಗು ಮಾಡೋಣ ಅಂತ ಕೆಲವು ಕ್ಲಾಸಸ್ ಟೀಚಿಂಗ್ ಮಾಡಿದೆ. ಮತ್ತು ಅದು ಮಾಡ್ತಾ, ಸರಿ ಇಷ್ಟಕ್ಕೆ ನಾನು ಬಿಡಬೇಕಾ, ಇಲ್ಲ, ಇನ್ನೂ ಹೈಯರ್ ಪೋಸ್ಟಿಗೆ ಓದ್ತಾ ಹೋಗೋಣ. ಎಲ್ಲೂ ನನಗೆ ನಾನು ಆ ಡೇ ಟೈಮ್ ಟೇಬಲ್ನ ನನಗೆ ಯಾವ್ದ್ಯಾವ್ದ್ರಲ್ಲಿ ನಾಲೆಡ್ಜ್ ಬೇಕು, ಯಾವ್ಯಾವ ಥರ ನಾನು ಬುಕ್ಸ್ ಓದಿಲ್ವೋ ಅದನ್ನೆಲ್ಲ ಆ್ಯಡಪ್ ಮಾಡ್ತಾ ಬಂದೆ ನನ್ನ ಲೈಫಿಗೆ. ಎಷ್ಟೋ ಬುಕ್ಸ್ ಕೆಲವ್ರು ನಾವು ಓದೇ ಇರಲ್ಲ, ಓಕೆನಾ. ಇವಾಗ ಹೇಗೆ ಅಂತಂದರೆ, ನಾನು ಕೆಲವೊಂದು ಆ್ಯಟಿಟ್ಯೂಡ್ ಬುಕ್ ಆಗಿರ್ಬೋದು, ನಾನು ಕೆಲವೊಂದು ಬುಕ್ಸ್ ಹೇಳಿದ್ದೀನಿ ನಿಮಗೆ ಅಲ್ವಾ, ರಿಚ್ ಡ್ಯಾಡ್ ಪುವರ್ ಡ್ಯಾಡ್, ಈ ಥರ ಕೆಲವೊಂದು ಬುಕ್ಸು ಕೆಲವ್ರು ನಾನು ನೋಡಿದ್ದೀನಿ. ಬುಕ್ಸ್ ಓದೋದಂದರೆ ಅಲರ್ಜಿ ಮಾಡ್ಕೊತಾರೆ. ಅದರಿಂದ ನಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ ಎಷ್ಟಾಗುತ್ತೆ ಅಂದರೆ, ಸುತ್ತಮುತ್ತ ಇರೋ ಡಿಸಿಷನ್ನು ಮತ್ತು ನಿಮ್ಮ ಡಿಸಿಷನ್ನು ಎಷ್ಟು ಮೆಚ್ಯೂರ್ಡಾಗಿ ತೊಗೋತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಕೆಲವ್ರು ಎಲ್ಲದಕ್ಕೂ ಅಷ್ಟೆ, ಒಂದು ಏನೋ ಒಂದು ಇನ್ಸಿಡೆಂಟ್ ನಡೆದಿದೆ ಅಂದರೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ. ಯಾರು ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು ಅಂದರೆ ಯಾರು ಆ ಥರ ಮೋಟಿವೇಟೆಡ್ ಬುಕ್ಸ್ ಓದಿರ್ತಾರೋ ಅವ್ರು ಮಾತ್ರ. ಸುಮ್ಮನೆ ಸಡನ್ಲಿ ನನಗೆ ಎಲ್ಲ ಇನ್ಸಿಡೆಂಟ್ಸ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಥರ, ಅಥವಾ ನನ್ನೊಂದು ಆ್ಯಟಿಟ್ಯೂಡ್ ಎಲ್ಲ ಸಿಚುವೇಷನಲ್ಲೂ ಎಂಥ ವರ್ಸ್ಟ್ ಸಿಚುವೇಷನ್ ಬಂದರೂ ಪಾಸಿಟಿವ್ ಆಗಿರೋ ಥರ. ಎಲ್ಲರ ಮೈಂಡ್ಸೆಟ್ ಈಸಿಯಾಗಿ ಇರಲ್ಲ. ಎಲ್ಲರೂ ಸುತ್ತಮುತ್ತ ಇರೋ ಜನನ ನೋಡಿಬಿಟ್ಟೆ ಕಲ್ತಿರ್ತೀವಿ ಅಲ್ವಾ? ನಮ್ಮ ತಂದೆ ತಾಯಿ ಹೇಗಿದ್ದಾರೆ, ನಮ್ಮ ಸಿಸ್ಟರ್ಸ್ ಹೇಗಿದ್ದಾರೆ, ನಮ್ಮ ಫ್ಯಾಮಿಲಿ, ನಮ್ಮ ರಿಲೇಟಿವ್ಸ್, ಅವ್ರು ನೋಡಿಬಿಟ್ಟು ನಾವು ಕಲ್ತಿರ್ತೀವಿ. ಬಟ್ ಅದೇ ಥರ ಬದುಕೋ ಬದಲು ಎಲ್ಲೋ ಒಂದು ಸ್ಟೆಪ್ಪಲ್ಲಿ ನಾನು ಮುಂದೆ ಹೋಗಬೇಕು ಅಂದ್ಕೊಂಡಾಗ ನಾನು ಎಕ್ಸ್ಟ್ರಾ ಎಫರ್ಟ್ ಹಾಕಲೇಬೇಕಾಗುತ್ತೆ. ಆ ಎಕ್ಸ್ಟ್ರಾ ಎಫರ್ಟ್ ಹಾಕದೆ ನಾವೇನು ಮಾಡ್ತೀವಿ ಅಂದರೆ ಅಲ್ಲೇ ಇರೋದಕ್ಕೆ, ನಿಂತು ನೀರಾಗಿ ಅಲ್ಲೇ ಇದ್ದು ಹೋಗೋದಕ್ಕೆ ಟ್ರೈ ಮಾಡ್ತಾಯಿದ್ದೀವಿ ಈಗಿನ ಜನ್ರೇಷನಲ್ಲಿ ತುಂಬ ಜನ. ಅದರಲ್ಲೂ ನಮ್ಮ ಥರ ಹಳ್ಳಿ ಜೀವನ ನಡ್ಸ್ಕೊಂಬಂದಿರೋರು ನಾವು. ಆದ್ದರಿಂದ ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಕಾರಣಕ್ಕೂ ಕಂಪೇರ್ ಮಾಡ್ಕೋಬೇಡಿ. ನಿಮಗೆ ಏನು ಗೊತ್ತೋ ಅದರಲ್ಲಿ ಕಾನ್ಫಿಡೆಂಟಾಗಿ ಮುಂದೋಗೋದಕ್ಕೆ ಟ್ರೈ ಮಾಡಿ. ಅದರಲ್ಲಿ ನೆಗೆಟಿವ್ಸ್ ಆದರೂ ರಿಪ್ಲೈ ಬರಲಿ ಅಥವಾ ಪಾಸಿಟಿವ್ ಆಗಾದರೂ ರಿಪ್ಲೈ ಮಾಡಲಿ, ಯಾವುದೇ ಕಾರಣಕ್ಕೂ ಎಲ್ಲೂ ತಲೆ ಕೆಡಿಸ್ಕೋಬೇಡಿ. ಫಸ್ಟು ಕೂತ್ಬಿಟ್ಟು ನಿಮಗೆ ನೀವೇ ಜಸ್ಟ್ ಥಿಂಕ್ ಮಾಡಿ, ನನಗೆ ಯಾವುದ್ರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ನಾನು ಯಾವುದ್ರಲ್ಲಿ ಮುಂದೆ ಹೋಗ್ಬೋದು. ಕೆಲವರು ಟೀಚಿಂಗ್ ಫೀಲ್ಡಲ್ಲಿ ತುಂಬ ಎಕ್ಸ್ಪರ್ಟ್ ಇರ್ತಾರೆ, ಕೆಲವರು ಡ್ಯಾನ್ಸಲ್ಲಿ ಎಕ್ಸ್ಪರ್ಟ್ ಇರ್ತಾರೆ, ಓಕೆನಾ? ಆ ಕ್ಷಣಕ್ಕೆ ನಿಮ್ಮ ಹತ್ರ ಓಕೆ ಫೈನಾನ್ಷಿಯಲಿ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಇರ್ಬೋದು, ಬಟ್ ಒಂದಿನ ನೀವು ಅಚೀವ್ ಮಾಡಿರ್ತೀರಲ್ವ, ಅವಾಗ ನಿಮಗೆ ಅನಿಸುತ್ತೆ, ಅಥವಾ ನಿಮ್ಮ ಸಪೋರ್ಟ್ ಮಾಡದೇ ಇರೋರು ಹೇಳ್ತಾರೆ, ಏ ಗ್ರೇಟ್ ಅಚೀವ್ಮೆಂಟಪ್ಪ ನಿಂದು ಅಂತ. ನಾನು ಇವತ್ತು ಯೂಟ್ಯೂಬಲ್ಲಿ ನನಗೆ ವೀಡಿಯೋಸ್ ಮಾಡೋದಕ್ಕೇ ಎಷ್ಟೋ ಜನ ನನ್ನ ಐಡೆಂಟಿಫೈ ಮಾಡ್ತಾರೆ. ಫಸ್ಟ್ ಡೇ ಮಾಡೋದಕ್ಕಿಂತ ಮುಂಚೆ ನನಗೆ ಆ ಒಂದು ಧೈರ್ಯ, ಓಕೆನಾ, ಕೊಡೋದಕ್ಕೆ ಯಾರೂ ಇರಲಿಲ್ಲ. ಇವಾಗ ಎಷ್ಟೋ ಜನ ನೋಡ್ತಾರೆ, ಅಪ್ರಿಷಿಯೇಟ್ ಮಾಡ್ತಾರೆ. ಅದೆಲ್ಲ ಹೇಗೆ ಸಾಧ್ಯ? ಆ ಒಂದು ಫಸ್ಟ್ ಸ್ಟೆಪ್ಪು ನಾವು ಹೇಗೆ ತಗೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಟೈಮಲ್ಲೇ ನನಗೆಲ್ಲರ ಸಪೋರ್ಟು ಬೇಕು ಅಂತ ಅಂದರೆ ಎಲ್ಲೂ ಸಿಗಲ್ಲ, ನಾವೇನು ಮಾಡೋದಕ್ಕಾಗಲ್ಲ. ಸೊ ಫಸ್ಟ್ ಸ್ಟೆಪ್ ನೀವೇನು ತೊಗೊಂಡ್ರು ಅದು ಡಿಫ್ರೆಂಟ್ ಇದೆ, ಬಟ್ ನನ್ನಲ್ಲಿ ಆ ನಾಲೆಡ್ಜ್ ಇದೆ ಅಂತ ಅಂದರೆ ನೀವು ಯಾವುದೇ ಕಾರಣಕ್ಕೂ ಹೆದರಬೇಡಿ, ಯಾರ ಸಪೋರ್ಟು ಕೇಳಬೇಡಿ, ಮುಂದೆ ಹೋಗೋದಕ್ಕೆ ಟ್ರೈ ಮಾಡಿ. ಜಸ್ಟ್ ಕಂಪೇರ್ ಮಾಡಿಕೊಂಡು ನಿಮ್ಗೆ ಎಷ್ಟೋ ಟ್ಯಾಲೆಂಟ್ ಇರುತ್ತೆ, ಎಷ್ಟೋ ಜನಕ್ಕೆ ನೀವು ಟೀಚ್ ಮಾಡಿ ಎಷ್ಟೋ ಜನಕ್ಕೆ ನೀವು ಜಾಬ್ ಕೊಡಿಸೋ ಟ್ಯಾಲೆಂಟ್ ಇದ್ದೂ ನೀವು ಯಾವುದೋ ಹೋಗಿ ಒಂದು ಚಿಕ್ಕ ಜಾಬಲ್ಲಿರೋದು, ಆ ಥರ ಮಾಡ್ಕೋಬೇಡಿ. ನಿಮ್ಮಲ್ಲಿ ಏನು ಸ್ಕಿಲ್ ಇದೆಯೋ ಅದನ್ನ ನೀವು ಡೆವಲಪ್ ಮಾಡ್ತಾ ಹೋಗಿ, ಅದರಿಂದ ಏನು ಬೇಕಿದ್ದರೂ ಸಾಧಿಸ್ಬೋದು. ನನ್ನ ಸಂಬಳ ತೊಗೊಂಡು ಆರಾಮಾಗಿರೋಣ, ನನ್ನ ಲೈಫ್ ಇಷ್ಟೇ, ಹಿಂಗೆ ಅನ್ಕೋಬೇಡಿ, ಓಕೆನಾ? ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಾನು ನೋಡಿದ್ದೀನಿ, ನಾನು ಇನ್ನು ಸಜೆಷನ್ ತೊಗೊಳ್ಳೋದು. ಇವಾಗ ಎಕ್ಸಾಂಪಲ್ ಹೇಗೆ ಅಂತಂದರೆ, ಮೊನ್ನೆ ಒಬ್ಬರು ನನಗೆ ಹಿಂಗೆ ಮೆಟ್ರೋದಲ್ಲಿ ಸಿಕ್ಕಿದ್ರು. ಬರ್ತಾ ಅವರು M.Tech ಮಾಡಿರೋದು. ಮೇಡಮ್ ತುಂಬ ನನ್ನ ಫ್ಯಾಮಿಲಿ ಸಪೋರ್ಟ್ ಇಲ್ಲ, ನಾನು ಓದ್ತಾ ಇದ್ದೀನಿ, 1 ಇಯರ್ ಆಯಿತು, ಯಾವುದಾದ್ರೂ ಒಂದು PC ಮಾಡ್ಕೊಂಡು ಹೋಗ್ಬಿಡ್ತೀನಿ, PCಗೆ ಯಾವ ಥರ ಟಿಪ್ಸ್, M.Tech ಮಾಡಿಬಿಟ್ಟು PCಗೆ ಹೇಗೆ ಓದೋದು ಅಂತ ಕೇಳ್ತಿದ್ದೀರಾ, ಆ ಸಜೆಷನ್ ಕೇಳೋದಾದ್ರೆ ನಾನು ಕೇಳೋದಕ್ಕೆ ಬರಬೇಡಿ ಅಂತಂದೆ. Because ಅವರಿಂದ ಪಾಪ ಏನು PCಗೆ ಅಂತ ಓದೋದಕ್ಕೆ ಏನು ಕ್ವಾಲಿಫಿಕೇಷನ್ ಇರ್ಬೇಕು ನೋಡಿ, ಅವನ ಜಾಬ್ ಕಿತ್ಕೊಂಡಂಗಾಗುತ್ತೆ. ಅದಕ್ಕೆ ನಾನು ಹೇಳಿದೆ, ಯಾವುದೇ ಕಾರಣಕ್ಕೂ ನೀವು PC ಲೆವೆಲಿಗೆಲ್ಲ ಫಿಟ್ಟಿರೋದು, PSIಗೆ ಅಥವಾ KASಗೆ ಅಂತ ಟ್ರೈ ಮಾಡಿ. ಇವಾಗ ಫ್ಯಾಮಿಲಿ ಸಪೋರ್ಟ್ ಈಗ ಇಲ್ಲದೆ ಇರ್ಬೋದು, ಒಂದು 3 ಇಯರ್ಸ್ ಆದಮೇಲೆ M.Tech ಮಾಡಿದ್ದೀರಾ ಅಂತಂದರೆ ನಿಮಗೆಲ್ಲ ಥರ ನಾಲೆಡ್ಜು ಮತ್ತು ಸಬ್ಜೆಕ್ಟ್ಸ್ ಈಸಿಯಾಗಿ ನೀವು ತಿಳ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿರುತ್ತೆ. ಯಾವುದೇ ಕಾರಣಕ್ಕೂ PCಗೆ ಅಂತ ಕುತ್ಕೋಬೇಡಿ, ಇನ್ನೂ ಟ್ರೈ ಮಾಡಿ, ಇನ್ನೂ ಒಳ್ಳೆ ಪೋಸ್ಟಿಗೆ ಹೋಗಿ. ಯಾಕೆಂದರೆ ಕೆಲವ್ರು ಪಾಪ 10th ಆದಮೇಲೆ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ PC ಆಗಲೇಬೇಕು ಅಂತ ಬಂದಿರ್ತಾರೆ ಅಲ್ವಾ, ಅಥವಾ PUC ಆದ ತಕ್ಷಣವೇ ಬಂದಿರೋರು ಇರ್ತಾರೆ. ಅವ್ರು ತೊಗೊಂಡ್ಲಿ ಆ ಜಾಬು, ನೀವ್ಯಾಕೆ ಇಷ್ಟೆಲ್ಲ ಎಜುಕೇಷನ್ ಮಾಡಿಬಿಟ್ಟು ಅವ್ರಿಗೆ ಕಾಂಪೀಟ್ ಮಾಡಿಬಿಟ್ಟು ಅವ್ರ ಜಾಬ್ ಕಿತ್ಕೊತೀರಾ ಅಂತಂದೆ. ನಿಮಗೆ ನೀವೇ ನಿಮ್ಮನ್ನು ಇನ್ನೂ ಕೆಳಗೆ ತಳ್ಳೋದಕ್ಕೆ ಟ್ರೈ ಮಾಡಬೇಡಿ. ನಿಮ್ಮನ್ನು ನೀವು ಏನು ಮಾಡಿಬಿಡ್ತೀರಾ ಅಂದರೆ, ನಿಮ್ಗೆ ಎಷ್ಟೋ ಟ್ಯಾಲೆಂಟ್ ಇರುತ್ತೆ ಅಥವಾ ನೀವೆಷ್ಟೋ ಒಳ್ಳೆ ಎಜುಕೇಷನ್ ತೊಗೊಂಡಿರ್ತೀರ ಒಳ್ಳೊಳ್ಳೆ ಕಾಲೇಜಲ್ಲಿ, ನಿಮ್ಮನ್ನು ನೀವು ಕೆಳಗಿಳಿಸ್ತಾ ಬಂದುಬಿಡ್ತೀರ because of safety ಅಷ್ಟೇ. ಆ ಸೇಫ್ಟಿಯಾಗಿ ಇರೋದಕ್ಕೆ ಇಷ್ಟಪಡ್ತೀರಾ, ಆ ಒಂದು ಕಂಫರ್ಟ್ ಝೋನಲ್ಲಿ ಇರೋಕ್ಕೆ ಇಷ್ಟಪಡ್ತೀರಾ, ಅದು ಬಿಟ್ಟು ಹೊರಗೆ ಬನ್ನಿ. ಕೆಲವು ಸಲ ಹೊರಗಡೆ ಬಂದಾಗ ನಿಮಗೆ ಎಷ್ಟೋ ಸಪೋರ್ಟ್ ಸಿಗದೇ ಇದ್ದಾಗ ಮತ್ತೆ ಬ್ಯಾಕ್ ಹೋಗ್ತೀರಾ ಕಂಫರ್ಟ್ ಝೋನಿಗೆ, ಆರಾಮಾಗಿರೋಣಪ್ಪ ಯಾವುದೋ ಒಂದು ಜಾಬಲ್ಲಿ. ದಯವಿಟ್ಟು ಆ ಥರ ಮಾಡ್ಕೋಬೇಡಿ. ದೇವರು ಪ್ರತಿಯೊಬ್ಬರಿಗೂ ಒಂದು ಡಿಫ್ರೆಂಟ್ ಸ್ಕಿಲ್ ಕೊಟ್ಟಿರ್ತಾನೆ, ಅದನ್ನ ನಾವು ಪುಷ್ ಮಾಡ್ತಾ ನಮ್ಮದೇ ಆದಂಥ ಓನ್ ಟ್ಯಾಲೆಂಟ್ ಎಕ್ಸ್ಪ್ರೆಸ್ ಮಾಡ್ತಾ ಹೋಗೋಣ. ಇಷ್ಟು ಹೇಳ್ತಾ ನಾನು ಇವತ್ತು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದೆ ನಾನು ಮೋಟಿವೇಶನ್ ಕಂಟಿನ್ಯೂ ಮಾಡ್ತೀನಿ. Thank you.